ಕಾಫಿನಾಡಿನ ಮತ್ತೊಬ್ಬ ಶಾಸಕನಿಗೆ ಸಂಕಷ್ಟ. ರಾಜೇಗೌಡ ಕುಟುಂಬದ ವಿರುದ್ಧ ಎಫ್ಐಆರ್ ದಾಖಲಿಸಲು ಸೂಚನೆ. ನವೆಂಬರ್ 17ರ ಒಳಗೆ ತನಿಖೆ ಮಾಡಿ ವರದಿ ಸೂಚಿಸುವಂತೆ ಆದೇಶ. 124 ಕೋಟಿ ಆಸ್ತಿಗೆ ಕೈ ಶಾಸಕ ಕೊಡಬೇಕು ಲೆಕ್ಕ. ಟಿಡಿ ರಾಜೇಗೌಡರಿಗೆ ಶುರುವಾಯಿತು ಟೆನ್ಷನ್ ಟೆನ್ಷನ್. ಅಧಿಕ ಆಸ್ತಿ ಹೊಂದಿದ್ದ ದೂರಿನ ತನಿಖೆಗೆ ಕೋರ್ಟ್ ಅಸ್ತು. ಟಿಡಿ ರಾಜೇಗೌಡ ಪುತ್ರ ಪತ್ನಿ ಆಸ್ತಿ ತನಿಖೆಗೆ ಗ್ರೀನ್ ಸಿಗ್ನಲ್. ಲೋಕಾಯುಕ್ತ ಪೊಲೀಸರಿಗೆ ಸೂಚನೆ ನೀಡಿದ ನ್ಯಾಯಾಲಯ. ಬೆಂಗಳೂರಿನ ಸಿಟಿ ಸಿವಿಲ್ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಆದೇಶ. ಸಂತೋಷ್ ಗಜಾನನ ಭಟ್ ಅವರಿದ್ದ ಪೀಠದಿಂದ ಆದೇಶ. ಕಾಫಿನಾಡಿನ ಮತ್ತೊಬ್ಬ ಶಾಸಕನಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ರಾಜೇಗೌಡ ಕುಟುಂಬದ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಸೂಚನೆಯನ್ನ ನೀಡಿದೆ ಕೋರ್ಟ್. ನವೆಂಬರ್ 17ರ ಒಳಗೆ ತನಿಖೆ ಮಾಡಿ ವರದಿ ಸೂಚಿಸುವಂತೆ ಆದೇಶವನ್ನ ನೀಡಿದೆ ಬೆಂಗಳೂರಿನ ಸಿಟಿ ಸಿವಿಲ್ ಜನಪ್ರತಿನಿಧಿಗಳ ಕೋರ್ಟ್. 124 ಕೋಟಿ ಆಸ್ತಿಯನ್ನ ಟಿಡಿ ರಾಜೇಗೌಡ ಹೊಂದಿದ್ದಾರೆ, ಅದಕ್ಕೆ ಲೆಕ್ಕ ಕೊಡಬೇಕು ಅನ್ನೋ ಆದೇಶವನ್ನ ನೀಡಿದೆ ಕೋರ್ಟ್. ಹಾಗಾಗಿ ಇದೀಗ ಶಾಸಕ ಟಿಡಿ ರಾಜೇಗೌಡ ಅವರಿಗೆ ಟೆನ್ಷನ್ ಶುರುವಾಗಿದೆ. ಅಧಿಕ ಆಸ್ತಿ ಹೊಂದಿದ್ದಾರೆ ಅನ್ನೋ ದೂರು ದಾಖಲಾಗಿತ್ತು ಟಿಡಿ ರಾಜೇಗೌಡರ ವಿರುದ್ಧ. ಇದೀಗ ಅದಕ್ಕೆ ಸಂಬಂಧಪಟ್ಟಂತೆ ಲೆಕ್ಕ ನೀಡೋದಕ್ಕೆ ಕೋರ್ಟ್ ಆದೇಶವನ್ನ ನೀಡಿದೆ. ಟಿಡಿ ರಾಜೇಗೌಡ ಪುತ್ರ ಹಾಗೆ ಪತ್ನಿ ಆಸ್ತಿ ತನಿಖೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಲೋಕಾಯುಕ್ತ ಪೊಲೀಸರಿಗೆ ಕೋರ್ಟ್ ಮಹತ್ವದ ಸೂಚನೆಯನ್ನ ಕೊಟ್ಟಿದೆ. ಬೆಂಗಳೂರಿನ ಸಿಟಿ ಸಿವಿಲ್ ಜನಪ್ರತಿನಿಧಿಗಳ ಕೋರ್ಟ್ ಈ ಒಂದು ಮಹತ್ವದ ಆದೇಶವನ್ನ ನೀಡಿದೆ. ಸಂತೋಷ್ ಗಜಾನನ ಭಟ್ ಅವರಿದ್ದ ಪೀಠ ಈ ಒಂದು ಆದೇಶವನ್ನ ನೀಡಿದೆ. ಹಾಗಾಗಿ ಶಾಸಕ ಟಿಡಿ ರಾಜೇಗೌಡ ಅವರಿಗೆ ಇದೀಗ ಟೆನ್ಷನ್ ಶುರುವಾಗಿದೆ. ಎಚ್.ಕೆ. ದಿನೇಶ್ ಎಂಬುವರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ರು. ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ ಅಂತ 2022ರಲ್ಲಿ ದೂರನ್ನ ನೀಡಿದ್ರು. ಲೋಕಾಯುಕ್ತದಿಂದ ಯಾವುದೇ ನೋಟಿಸ್ ಕೊಡದೆ ಕೇಸ್ ಕ್ಲೋಸ್ ಆಗಿತ್ತು. ದಿನೇಶ್ಗೆ ಯಾವುದೇ ನೋಟಿಸ್ ನೀಡದೆ ಲೋಕ ಕ್ಲೀನ್ ಚಿಟ್ ಅನ್ನ ನೀಡಿತ್ತು. ರಾಜೇಗೌಡರಿಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು ಲೋಕಾಯುಕ್ತ. ಆದ್ರೆ ಲೋಕಾಯುಕ್ತ ಸರಿಯಾಗಿ ತನಿಖೆ ಮಾಡಿಲ್ಲ ಅಂತ ಅವರು ಮತ್ತೆ ದೂರು ದಾಖಲಿಸಿದ್ದಾರೆ. ಮತ್ತೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ದೂರು ಸಲ್ಲಿಸಿದ ಎಚ್.ಕೆ. ದಿನೇಶ್ 4-5 ತಿಂಗಳಿಂದ ವಾದ ಪ್ರತಿವಾದ ನಡೆದಿತ್ತು. ಇದೀಗ ರಾಜೇಗೌಡ ಕುಟುಂಬದ ವಿರುದ್ಧ ತನಿಖೆ ನಡೆಸೋದಕ್ಕೆ ಕೋರ್ಟ್ ಅಸ್ತು ಎಂದಿದೆ. ಇನ್ನು ಟಿಡಿ ರಾಜೇಗೌಡ ಅವರ ವಿರುದ್ಧ ಎಚ್.ಕೆ. ದಿನೇಶ್ ಅನ್ನೋರು ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ರು. 2022ರಲ್ಲಿ ಅವರು ದೂರನ್ನ ಕೊಟ್ಟಿದ್ದಾರೆ. ಅಕ್ರಮವಾಗಿ ಟಿಡಿ ರಾಜೇಗೌಡರು ಆಸ್ತಿಯನ್ನ ಹೊಂದಿದ್ದಾರೆ ಅಂತ ಅವರು ದೂರನ್ನ ದಾಖಲಿಸಿದ್ರು ಲೋಕಾಯುಕ್ತಕ್ಕೆ. ಆದ್ರೆ ಯಾವುದೇ ರೀತಿಯಾದಂತಹ ನೋಟಿಸ್ ಅನ್ನ ಕೊಡದೆ ಲೋಕಾಯುಕ್ತ ಆ ಒಂದು ಕೇಸನ್ನ ಕ್ಲೋಸ್ ಮಾಡಿತ್ತು. ಆದ್ರೆ ದಿನೇಶ್ ಅಷ್ಟಕ್ಕೆ ಸುಮ್ಮನಾಗಿಲ್ಲ.
ಮತ್ತೆ ದೂರನ್ನ ದಾಖಲಿಸಿದ್ದಾರೆ. ಲೋಕಾಯುಕ್ತ ಈ ಬಗ್ಗೆ ಸರಿಯಾಗಿ ತನಿಖೆಯನ್ನ ಮಾಡಿಲ್ಲ ಅಂತ ಮತ್ತೆ ಅವರು ದೂರನ್ನ ದಾಖಲಿಸಿದ್ದಾರೆ. ಮತ್ತೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ HK Dinesh ಅವರು ದೂರನ್ನ ದಾಖಲಿಸಿದ್ರು. ಈ ಒಂದು ದೂರಿಗೆ ಸಂಬಂಧಪಟ್ಟಂತೆ ಕಳೆದ 4-5 ತಿಂಗಳಿಂದ ವಾದ ಪ್ರತಿವಾದ ನಡೀತಾನೆ ಇತ್ತು. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ರಾಜೇಗೌಡ ಕುಟುಂಬದ ವಿರುದ್ಧ ತನಿಖೆ ನಡೆಸೋದಕ್ಕೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹಾಗಾಗಿ ಇದೀಗ ಶಾಸಕ TD Rajegowda ಅವರಿಗೆ ಟೆನ್ಷನ್ ಶುರುವಾಗಿದೆ. 124 ಕೋಟಿ ಅಕ್ರಮವಾಗಿ ಆಸ್ತಿಯನ್ನ ಗಳಿಸಿದ್ದಾರೆ ಅಂತ HK Dinesh ಅವರು ದೂರನ್ನ ದಾಖಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಹಾಗಾಗಿ ಇದೀಗ ರಾಜೇಗೌಡ ಅವರ ಕುಟುಂಬಕ್ಕೆ ಟೆನ್ಷನ್ ಶುರುವಾಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.